ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವತ್ತಿನ ದಿವಸ ನಾನು ಒಂದು ಹೊಸ ರೆಸಿಪಿ ನಿಮ್ಮ ಎದುರಿಗೆ ತಂದಿದ್ದೇನೆ, ಮಾಡಿ ತೋರಿಸ್ತೇನೆ. ಅದು ಬ್ರೇಕ್ಫಾಸ್ಟಾಗಿ ನೀವು ಈಸಿಯಾಗಿ ಮನೆಯಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಂಡು ಸಾಮಾನುಗಳಿಂದ ನೀವು ತಕ್ಷಣ ಮಾಡಿ ಕೊಡುವಂಥ ಒಂದು ರೆಸಿಪಿ ಇದು ಬ್ರೇಕ್ಫಾಸ್ಟ್. ಇದು ನೋಡಿರಿ, ಇದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಏನ್ರಿ, ಆಮೇಲೆ ತೊಗರಿಬೇಳೆ, ಶೇಂಗಾ, ಹೆಸರುಬೇಳೆ ಈ ರೀತಿ ಎಲ್ಲ ಕೂಡಿಸಿ 2 ತಾಸು ಮುಂಚಿತ ನೆನೆ ಇಟ್ಟೀನಿ ರೀ. ಇಲ್ಲ ನೋಡಿ, ಈ ಅಳತಿ ಇವು ಉದ್ದಿನಬೇಳೆ, ಈ ಅಳತಿ ಇಲ್ಲಿ ಅದೇ ಪ್ರಕಾರ ಹೆಸರುಬೇಳೆ, ಆಮೇಲೆ ಇದು ತೊಗರಿಬೇಳೆ, ಆಮೇಲೆ ಇದು ನೋಡ್ರಿ ಕಡಲೆಬೇಳೆ, ಶೇಂಗಾ, ಇವೆಲ್ಲವನ್ನು 2 ತಾಸು ಮುಂಚಿತವಾಗಿ ನೆನೆ ಇಟ್ಟು ಚೆನ್ನಾಗಿ ತೊಳೆದು ಮಾಡಿ ಅದನ್ನು ನಾನು ಈಗ ಏನು ಮಾಡೀನಿ, ಒಂದು ನೀರಲ್ಲಿ ನೀರೆಲ್ಲ ಸಂಪೂರ್ಣ ತೆಗೆದು ಒಂದು ಜರಡಿಯಲ್ಲಿ ಹಾಕಿಟ್ಟಿದ್ದೀನಿ ರೀ. ಈಗ ನಾನು ಮುಂದೆ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋ ಪ್ರೊಸೆಸ್ ಚಾಲೂ ಮಾಡ್ತೀನಿ ರೀ. ನೀವು ವಿಡಿಯೋ ಸ್ಕಿಪ್ ಮಾಡಲಾರ್ದ ಪೂರ್ತಿ ನೋಡಿರಿ. ಸ್ನೇಹಿತರೆ, ಈಗ ನೆನೆ ಇಟ್ಟಿದ್ದಂಥ ಎಲ್ಲ ಬ್ಯಾಳಿಗಳನ್ನು ಮಿಕ್ಸಿಗೆ ಹಾಕ್ತೀನಿ ರೀ. ನೋಡಿರಿ, ಈಗ ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ನೆನೆ ಇಟ್ಟು ಬ್ಯಾಳಿ ಅದು. ಈಗ ನೋಡಿ, ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ ಸ್ವಲ್ಪ, ಹಸಿ ಮೆಣಸಿನ್ಕಾಯಿ ಏನು ಮಾಡೀನಿ ಸಣ್ಣಂಗೆ ಹೆಚ್ಚಿಟ್ಟಿನಿ, ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಹಸಿ ಮೆಣಸಿನ್ಕಾಯಿ ಇರ್ಲಿಕ್ಕೆ ನೀವು ಖಾರ ಪುಡಿಯನ್ನು ಉಪಯೋಗ ಮಾಡ್ಬೋದು, ಆದರೆ ಹಸಿ ಮೆಣಸಿನ್ಕಾಯಿ ಮಾಡೋದು ಒಂದು ಭಾಳ ಚಲೋ ಏನು ರೀ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಒಂದು 10-12 ಎಲೆ ಹಾಕೀನಿ ರೀ. ಆಮೇಲೆ ನೋಡಿರಿ, ಇದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದೇನೈತಿ ಇದನ್ನು ಹಾಕ್ತೀನಿ ರೀ. ಏನು ರೀ, ಈಗೇನೈತಿ ಇದನ್ನು ಮಿಕ್ಸಿಗೆ ಹಚ್ಕೊಂಬರ್ತೀನಿ ರೀ. ನೋಡಿರಿ, ಈ ರೀತಿಯಾಗಿ ಮಿಕ್ಸಿ ಹಚ್ಕೊಂಬಂದೀನಿ. ಭಾಳ ಸಣ್ಣವಾಗಿಬಾರ್ದು, ಭಾಳ ದಪ್ಪ ಆಗಿರ್ಬಾರ್ದು, ಸ್ವಲ್ಪ ಇದಾಗಿರ್ಬೇಕು. ನೋಡಿರಿ, ಈ ರೀತಿ ಆಗೈತಿ. ಈಗ ಇದಕ್ಕೆ ಏನು ಮಾಡ್ತೀನಿ ರೀ, ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ತೀನಿ ರೀ. ಉಳ್ಳಾಗಡ್ಡೆ ಸ್ವಲ್ಪ ಪ್ರಮಾಣ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ, ಇದು ಅಜ್ವಾನ ಸೊಪ್ಪು ಹಾಕ್ತಂದ್ರೆ ಅಜ್ವಾನ ಕುಡಿದ್ರೆ ಅದರಿಂದ ಭಾರಿ ಚರಿ ಇದು ಆಕತಿ. ಬಿಳಿ ಎಳ್ಳು ರೀ, ಬಿಳಿ ಎಳ್ಳು ಸ್ವಲ್ಪ ಹಾಕ್ತೇನೆ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಈಗ ಏನು ಮಾಡ್ತೀನಿ ರೀ, ಎಲ್ಲ ಕೈ ಆಡಿಸ್ಕೊತೀನಿ, ಅದನ್ನು ಚೆನ್ನಾಗಿ ಕಲಸ್ತೀನಿ ರೀ. ನೋಡಿರಿ, ಈ ರೀತಿ ಎಲ್ಲ ಚೆನ್ನಾಗಿ ಕಲಸೀನಿ. ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಅಂದ್ರೆ ಸ್ವಲ್ಪ ಹದ ಚೆನ್ನಾಗಿ ಚಲೋ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ಕೈ ಆಡಿಸ್ಕೊತೀನಿ ರೀ. ಅದರಿಂದ ಏನಾಕೈತಿ, ಸ್ವಲ್ಪ ಗರಿ ಗರಿ ಆಗ್ತದೆ ರೀ ಅಕ್ಕಿ ಹಿಟ್ಟು ಹಾಕೋದ್ರಿಂದ. ನೋಡಿರಿ, ಈ ರೀತಿ ಹಾಕೊಂಡು ಕೈ ಆಡ್ತೀನಿ ರೀ.
ಎಲ್ಲ ಪೂರ ಎಲ್ಲ ನೋಡಿರಿ ಈಗ ಮೆತ್ತಗಾತ. ಅಕ್ಕಿ ಹಿಟ್ಟಿನಿಂದ ಸ್ವಲ್ಪ ಇದು ಇದ್ರ ಸಹಿತ ಅದು ಗಟ್ಟಿ ಆಗ್ತದೆ ರೀ. ಅದಕ್ಕೆ ಅಕ್ಕಿ ಹಿಟ್ಟು ಹಾಕೋಬೇಕು ರೀ. ನೋಡಿರಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಗಟ್ಟಿ ಆಗ್ಬೇಕದು. ನಾವು ಹಿಟ್ಟು ಹೆಂಗೆ ಕಲ್ಸೋತಿ ಈ ರೀತಿ ಆಗ್ಬೇಕು ರೀ. ಹಾಂ, ಈ ರೀತಿ ಗಟ್ಟಿ ಆಗ್ಬೇಕ್ರಿ ಅದು. ಅಂದ್ರೆ ಒಳಗೆ ಉಳ್ಳಾಗಡ್ಡೆ ಹಾಕಿರ್ತಿಲ್ಲ, ಅದು ನೀರು ಬಿಡಾಕತ್ತೈತೆ ರೀ. ಅದು ನೀರು ಬಿಡ್ಲಾರ್ದಂಗೆ ನಾವು ಮಾಡಿ ನೋಡ್ಕೋಬೇಕು ರೀ, ಇಲ್ಲ ಅಂದ್ರೆ ಮಾಡಕ್ಕೆ ಬರಂಗಿಲ್ಲ ರೀ. ಇದು ಭಾರಿ ಹೆಲ್ತಿ ರೀ ಇದು. ಯಾಕೆ ಕಾಳದ ದ್ವಿದಳ ಧಾನ್ಯಗಳದಾವ್ರಿ ಇದ್ರ ಎಲ್ಲನೂ. ನೋಡಿರಿ, ಉದ್ದಿನ ಬೇಳೆ, ತೊಗರಿ ಬೇಳೆ, ಕಡ್ಲೆ ಬೇಳೆ, ಹೆಸರು ಬೇಳೆ, ಆಮೇಲೆ ಶೇಂಗಾ ಇವೆಲ್ಲ ದ್ವಿದಳ ಧಾನ್ಯದಾಗ ಬರ್ತಾವೆ ರೀ. ಇವು ದೇಹಕ್ಕೆ ಚಲೋ ಮಾಡ್ರಿ. ಅದಕ್ಕೇನೈತಿ, ಇದನ್ನು ಮಾಡಿ ತಕ್ಷಣ ಮಾಡಿ ಹುಡುಗರು ಕೊಡ್ಬೋದು ರೀ. ನೋಡಿರಿ, ಈ ರೀತಿಯಾಗಿ ಒಂದು ಲಿಂಬೆಹಣ್ಣಿನ ಸೈಜ್ ಆ ರೀತಿ ಉಳ್ಳಿ ಮಾಡ್ಕೊಂಡೀನಿ. ಆ ಗೋಲ್ ಮಾಡ್ಕೊಂಡು ಹಿಂಗೆ ಒತ್ತಬೇಕು ರೀ. ಹಿಂಗೆ ರೌಂಡಾಗಿ ಒತ್ತಬೇಕು. ಭಾಳ ದಿಪ್ಪು ಮಾಡಬೇಡ್ರಿ, ಭಾಳ ತೆಳಗು ಮಾಡಬೇಡ್ರಿ, ಭಾಳ ದಿಪ್ಪು ಮಾಡಬೇಡ್ರಿ, ಭಾಳ ತೆಳಗು ಮಾಡಬೇಡ್ರಿ. ರೌಂಡಾಗಿ ಹಿಂಗೆ ಒತ್ತಬೇಕು ರೀ. ಆದ್ರೆ ನಡು ಒಂದು ಸಣ್ಣ ಹೋಲ್ ಹಾಕಿದ್ರೆ ಚಂದ ಬರ್ತದೆ ರೀ, ನಡು ಬೇಯ್ತೈತೆ ರೀ. ಅದಕ್ಕೆ ಈ ರೀತಿ ಮಾಡ್ಕೊಂಡು ಇಡ್ತೇನೆ ರೀ. ಈಗ ನೋಡಿರಿ, ಈ ರೀತಿನ ನಮ್ಗೆ ನಾವು ಬೇಕಂದ್ರೆ ದೊಡ್ಡ ಸೈಜು ಮಾಡ್ಕೋಬೋದು ರೀ. ಏನು ರೀ, ಈಗ ನಾವು ಈಗ ಸೈಜ್ ಮಾಡೀವಿ ಅಂದ್ರೆ ಇದೇ ಸೈಜ್ ಮಾಡ್ಬೇಕಂತೇನಿಲ್ಲ, ದೊಡ್ಡ ಸೈಜು ಮಾಡ್ಬೋದು ರೀ. ಭಾರಿ ಅನುಕೂಲ ರೀ ಇದು. ಮನ್ಯಾಗಿದ್ದ ಸಾಮಾನುಗಳನ್ನ ಹಾಕಿ ಮಾಡ್ಬೇಕು ರೀ. ಯಾವ್ದು ಬೇರೆ ಸಾಮಾನು ಇದನ್ನಿಲ್ಲ, ಮನ್ಯಾಗಿದ್ದಿದ್ದೆ ಮಾಡಿರಿ, ಹಾಕಿ ಮಾಡಿರಿ, ಚೆನ್ನಾಗಿ ಆಗ್ತದೆ, ಭಾರಿ ಟೇಸ್ಟಿ ಆಕತ್ತೆ ರೀ. ನೋಡಿರಿ, ಈ ರೀತಿಯಾಗಿ ಮಾಡ್ಬೇಕು ರೀ. ಈಗ ಇದೇ ರೀತಿಯಾಗಿ ಉಳ್ಳಿ ಮಾಡಿಕೊಂಡು ಎಲ್ಲವೂ ಮಾಡಿ ತೆಗಿತೀನಿ ರೀ. ನೋಡಿರಿ, ಈ ರೀತಿಯಾಗಿ ಮಾಡ್ಕೊಂಡೀನಿ. ನೀವು ಬೇಕಂದ್ರೆ ಹೋಲ್ ಮಾಡ್ಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಹೋಲ್ ಮಾಡಬೇಕಂತೇನಿಲ್ಲ, ಮಾಡ್ಲಾರ್ದ ಮಾಡಿ ನೋಡ್ತೀವಿ. ಎಣ್ಣೆ ಕಾದತ್ರಿ ಈಗ ಒಂದೊಂದು ಈ ರೀತಿ ಹಾಕಿ ಕರಿತೀನಿ ರೀ ಒಳಗೆ. ನೋಡಿರಿ, ಈ ರೀತಿ ಒಂದೊಂದು ಬಿಡ್ಬೇಕು ರೀ ಒಳಗೆ. ನೋಡಿರಿ, ಈ ರೀತಿ ಅವು ತಾನೇ ಇದಾಗ್ತಾವ್ರಿ. ಈಗ ಸ್ವಲ್ಪ ಇದಾತಂದ್ರೆ ಹಿಂಗೆ ಬೇಯ್ದ ಬಗ್ಲೆ ಒಂದು ಮೈ ತಿರುವಿ ಹಾಕಿಬಿಡುದ್ರಿ, ತಾನೇ ಹೇಳ್ತಾವ್ರಿ ಅವು. ಪೂರ ಇದಾತಂದ್ರೆ ಎದ್ದು ಬಿಡ್ತಾವ್ರಿ. ನೋಡಿರಿ, ಈಗೆಲ್ಲ ತಿರುವಿ ಹಾಕಿನಿ, ಮೂರು ಹಾಕಿನ್ರಿ ಈಗ. ಏನ್ರಿ ಮಾಳು ಹಾಕಿರಿ ಎಣ್ಣೆ ಕಾವು ಕಡಿಮೆ ಆಕತ್ರಿ. ಸ್ವಲ್ಪ ಎಣ್ಣೆ ಕಡಿಮೆ ಸ್ಲೋ ಇಟ್ಟು ಕರಿದ್ರೆ ಚಲೋ ಬೇಯ್ತಾವ್ರಿ. ಯಾಕೆ ಒಳಗೆ ಹಿಟ್ಟು ಇರ್ತೈತಿಲ್ಲ, ಸ್ವಲ್ಪ ಹೈ ಪವರ್ ಇಡೋಕ್ಕಿಂತ ಸ್ವಲ್ಪ ಸ್ಲೋ ಇಟ್ಟು ಮಾಡ್ಕೋಬೇಕ್ರಿ. ಇಲ್ಲ ಮ್ಯಾಲೆ ಬೇಯ್ತದ ರೀ, ಒಳಗೆ ಹಸಿ ಉಳಿತದ ರೀ ಹೈ ಇಟ್ಟು ಅಂದ್ರೆ. ಅದಕ್ಕೆ ಏನು ಮಾಡೋದು, ಸ್ವಲ್ಪ ಒಲೆ ಸಿಂಪಲ್ ಇಡ್ಬೇಕು ರೀ. ಸಿಂಪಲ್ ಇಟ್ಟು ಕರಿಬೇಕ್ರಿ. ಈ ರೀತಿ ಆಗ್ತದೆ ನೋಡಿರಿ. ಹಾಂ, ಈ ರೀತಿ ಕಲರ್ ಬರ್ತದೆ ರೀ. ಇದು ಭಾರಿ ರೀ ಇದು ಚಾ ಜೊತೆಗೆ ತಿನ್ನಾಕ್ರಿ. ಎಲ್ಲಿ ಹೋದ್ರೆ ನೀವು ಇದನ್ನು ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೋದು ರೀ. ಈ ರೀತಿ ಆಗ್ಯದ ನೋಡಿರಿ. ಹಾಂ, ನೋಡಿರಿ, ಈಗ ಈ ರೀತಿ ಕಲರ್ ಬಂದದ ರೀ. ಇದು ಬೇಳೆಯಿಂದ ದ್ವಿದಳ ಧಾನ್ಯಗಳಿಂದ ಮಾಡಿದ್ರಿ. ಇದು ಭಾರಿ ಹೆಲ್ತಿ ರೀ, ಆರೋಗ್ಯಕ್ಕೆ ಒಳ್ಳೇದು ರೀ. ದ್ವಿದಳ ಧಾನ್ಯಗಳು ನೆನೆ ಹಾಕಿ ತಿಂತಾರೆ ರೀ. ದಿನ ಮುಂಜಾನೆ ಮಳೆ ಬಂದ ಕೂಡಲೇ ತಿಂತಿರ್ತಾರಲ್ಲ, ಆ ರೀತಿ ರೀ ಇದು. ನೀವು ಎಣ್ಣೆ ಒಳಗೆ ಕರಿಬೋದು, ಇಲ್ಲ ಹಂಗೆ ನೀವು ತವಾದ ಮೇಲೆ ಎಣ್ಣೆ ಹಚ್ಚಿ ಫ್ರೈ ಮಾಡ್ಕೋಬೋದು ರೀ. ಮೇಲೆ ತೆಳಗೆ ಬಿಸಿ ಮಾಡ್ಕೋಬೋದು ರೀ. ಹಾಗೂ ಬರ್ತದೆ ರೀ. ನಿಮ್ಮ ಇಚ್ಛಾ ಪ್ರಕಾರ ನೀವು ಎಣ್ಣೆ ತಿನ್ನಬಾರ್ದು ಅಂತ ಎಣ್ಣೆ ಇದಾಕತ್ತಂದ್ರೆ ನೀವೇನೈತಿ ಹಂಗೆ ನೀವು ಫ್ರೈ ಮಾಡ್ಕೊಂಡು ತಿನ್ಬೋದು ರೀ.
ಇಲ್ಲಿ ನೋಡ್ರಿ, ಈ ರೀತಿ ಹೇಳ್ತಾವ ತಾನು ರೀ. ನೋಡ್ರಿ ಸ್ನೇಹಿತರೆ, ಈ ರೀತಿ ಆಗ್ಯದ. ಏನಿದು ಬ್ರೇಕ್ಫಾಸ್ಟಿಗೆ ಭಾಳ ಉಪಯೋಗ ರೀ. ಏನ್ರ ಅದನ್ನ ಏನೈತಿ ನೀವು ತಕ್ಷಣ ಮಾಡ್ಬೋದು ರೀ. ಈ ರೀತಿ ಮಾಡಿ ನೋಡ್ರಿ ಈಗ ಇದು ಬ್ರೇಕ್ಫಾಸ್ಟ್ ಭಾಳ ಇದು ಅದ ರೀ. ನೀವು ಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ಬೋದು ರೀ. ಇದನ್ನು ಇದು ಮಾಡಿರಿ, ನೀವು ಮನೆಯೊಳಗೆ ಮಾಡಿರಿ, ಮಾಡಿ ಕಮೆಂಟ್ ಮಾಡಿರಿ. ನೋಡಿರಿ, ಈ ರೀತಿ ಆಗ್ಯದ ಈಗ. ಇನ್ನು ಉಳಿದಿದ್ದೆಲ್ಲ ಏನೈತಿ ಇದೇ ರೀತಿ ಕರ್ಕೋತೀನಿ. ನೀವು ಹೋಲ್ ಹಾಕಿ ಕರ್ಕೊಂಡ್ರೆ ಹಿಂಗೆ ಆಗ್ತದೆ ರೀ. ಹೋಲ್ ಮಾಡಿದ್ರು ಈ ರೀತಿ ಬರ್ತದೆ ರೀ. ಹೋಲ್ ಮಾಡ್ಲಾರ್ದೆ ಹಿಂಗೆ ಬರ್ತದೆ ರೀ. ನೋಡಿ ಎಷ್ಟು ಗರಿ ಗರಿ ಆಗ್ಯದ ರೀ. ಕುರ್ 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 ಅಂತಾರಲ್ಲ, ಗರಿ ಗರಿ ಕುರ್ಕುರ್ ಆಗ್ಯದ ರೀ. ಏನ್ರಿ ನೋಡಿ, ಸಪ್ಪಳ ಬರ್ತಾವೆ ರೀ ಕಟ್ ಕಡತ್ತ. ನೀವು ಮಾಡಿರಿ. ಸ್ನೇಹಿತರೆ, ಬ್ರೇಕ್ಫಾಸ್ಟ್ ಆಗಿ ಇವತ್ತಿನ ದಿವಸ ನಾನು ದ್ವಿದಳ ಧಾನ್ಯಗಳು 5 ಥರ ಧಾನ್ಯಗಳು ಕೂಡಿಸಿದ್ದೀನಿ. ಅದರಿಂದ ಒಂದು ಪಕೋಡ ಮಾಡಿದ್ದೀನಿ ರೀ. ಇದಕ್ಕೆ ಪಕೋಡ ಅಂತೀವಿ ನಾವು. ನೋಡಿರಿ, ಈ ಪಕೋಡ ಜೊತೆ ಬಾಯಾರ್ಸಕ್ಕೆ ಟೊಮೆಟೊ ಸಾಸ್ ಮಾಡೀನಿ ರೀ. ಮನೆಯೊಳಗೆ ಮಾಡಿದ ಟೊಮೆಟೊ ಸಾಸ್ ರೀ. ಇದನ್ನು ಇಟ್ಟೇನಿ ರೀ. ಇದನ್ನ ಎತ್ಕೊಂಡು ತಿನ್ಬೋದು. ಇದ್ರ ಜೊತೆಗೆ ಭಾರಿ ಟೇಸ್ಟ್ ಬರ್ತದೆ ರೀ, ಭಾರಿ ಹೆಲ್ತಿನೂ ಅದ ರೀ ಇದು. ಆದ್ದರಿಂದ ಏನೈತಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಈ ಮತ್ತೊಂದು ರುಚಿಯಾದ ಕಾರ್ಯಕ್ರಮದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.